ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿಯೇ ಒಬಿಸಿ ವಾರ್ ಶುರುವಾಗಿರುವಂತದ್ದು. ನಮ್ಮ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದಲ್ಲಿರುವಂತಹ ಮುಸ್ಲಿಮರಿಗೆ ಇನ್ನುಳಿದ ಹಿಂದುಳಿದ ಕ್ಯಾಟಗರೀಸ್ ಇದಾವೆ, ಆ ಒಂದು ಕ್ಯಾಟಗರಿಗೆ ಸೇರಿಸಿದ್ರು ಮುಸ್ಲಿಮರನ್ನ. ಆದ್ರೆ ಇದೀಗ ಮುಸ್ಲಿಮರನ್ನ ಒಬಿಸಿಗೆ ಸೇರಿಸಲಾಗಿದೆ ಅನ್ನುವಂತಹ ವಿಷಯ ಬಹಿರಂಗಗೊಂಡಿರುವಂತದ್ದು. ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಥವಾ ತನಿಖಾ ಆಯೋಗದ ತನಿಖೆಯಲ್ಲಿ ಈ ಒಂದು ವಿಚಾರ ಬಹಿರಂಗ ಆಗಿದೆ. ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿಯೇ ಇದು ಬಹಿರಂಗಗೊಂಡಿರುವಂತದ್ದು. ಉದ್ಯೋಗ ಹಾಗೂ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿ ನೀಡುವ ದೆಸೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಮುಸ್ಲಿಮರನ್ನ ಇತರೆ ಹಿಂದುಳಿದ ವರ್ಗಗಳ ಕ್ಯಾಟಗರಿಗೆ ಸೇರಿಸಿದ್ರು. ಆದ್ರೆ ಇದಕ್ಕೆ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗವು ಅಂದ್ರೆ NCBC ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಕರ್ನಾಟಕ ಸರ್ಕಾರವು ಮುಸ್ಲಿಮರಿಗೆ ಮೀಸಲಾತಿ ನೀಡುವ ದಿಸೆಯಲ್ಲಿ ಆ ಧರ್ಮದ ಎಲ್ಲರನ್ನೂ ಕೂಡ ಒಬಿಸಿಗೆ ಸೇರಿಸಿರುವ ಕುರಿತು NCBCಯ ಮಾಹಿತಿ ನೀಡಿದೆ. ಮೀಸಲಾತಿ ನೀಡಲು ಕರ್ನಾಟಕ ಸರ್ಕಾರವು ಮುಸ್ಲಿಮರನ್ನ ಒಬಿಸಿ ಕೆಟಗರಿಗೆ ಸೇರಿಸಿದೆ. ಇದು ಸಾಮಾಜಿಕ ನ್ಯಾಯ ತತ್ವಕ್ಕೆ ವಿರುದ್ಧವಾಗಿದೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಒಬಿಸಿ ಮೀಸಲಾತಿ ನೀಡಬೇಕೇ ಹೊರತು ಇಡೀ ಧರ್ಮವನ್ನೇ ಒಬಿಸಿಗೆ ಸೇರಿಸಿರುವುದು ಸರಿಯಲ್ಲ ಎಂದು NCBC ಅಸಮಾಧಾನ ವ್ಯಕ್ತಪಡಿಸಿದೆ. ಇನ್ನು ಕರ್ನಾಟಕ ಸರ್ಕಾರವು ಮುಸ್ಲಿಮರನ್ನ ಒಬಿಸಿಗೆ ಸೇರಿಸಿರುವ ಕುರಿತು NCBCಯು ದಾಖಲೆಗಳನ್ನ ನೀಡಿದೆ. ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಮುಸ್ಲಿಮರ ಸಂಖ್ಯೆ 12.92% ಇದೆ. ಇನ್ನು ಕೆಟಗರಿಗೆ ಸೇರಿದವರು ಅಂದ್ರ ಅಥವಾ 2B ಅನ್ವಯ ಕರ್ನಾಟಕದಲ್ಲಿರುವ ಎಲ್ಲಾ ಮುಸ್ಲಿಮರು ಒಬಿಸಿ ಕೆಟಗರಿ ವ್ಯಾಪ್ತಿಗೆ ಸೇರ್ತಾರೆ. ಕೆಟಗರಿಯಲ್ಲಿ 17 ಮುಸ್ಲಿಂ ಸಮುದಾಯಗಳು 2A ಕೆಟಗರಿಯಲ್ಲಿ ಬಂದಿವೆ. 19 ಮುಸ್ಲಿಂ ಸಮುದಾಯಗಳು ಬರ್ತಾ ಇವೆ. ಇದು ಸಾಮಾಜಿಕ ನ್ಯಾಯ ತತ್ವದ ವಿರುದ್ಧದ ತೀರ್ಮಾನವಾಗಿದೆ ಎಂಬುದಾಗಿ NCBC ತಿಳಿಸಿದೆ. Neha Hiremath ಕೊಲೆ ಮಾಡಿದ್ದ Fayazನನ್ನ BVB ಕಾಲೇಜಿಗೆ CID ಅಧಿಕಾರಿಗಳು ಕರೆ ತಂದಿದ್ರು. ಸ್ಥಳ ಮಹಜರು ಮಾಡುವ ಉದ್ದೇಶದಿಂದ ಆತನನ್ನ ಆ ಕಾಲೇಜು ಆವರಣಕ್ಕೆ ಕರೆ ತಂದಿದ್ರು. ಈ ಸಂದರ್ಭದಲ್ಲಿ ಎಬಿವಿಪಿ ಗುಂಪುಗಳು ಅಥವಾ ಆ ಸಂಸ್ಥೆ ಆತನ ವಿರುದ್ಧ ಧಿಕ್ಕಾರವನ್ನ ಕೂಗ್ತಾ ಇತ್ತು. ಆತನ ಗಲ್ಲಿಗೇರಿಸಬೇಕು ಅಂತ ಬೇಡಿಕೆಯನ್ನ ಮುಂದಿಡ್ತಾ ಇತ್ತು. ಮಹಜರ್ಗಾಗಿ Fayazನನ್ನ BVB ಕಾಲೇಜು ಆವರಣಕ್ಕೆ ಕರೆತಂದಿದ್ರು CID ಅಧಿಕಾರಿಗಳು. ಜೊತೆಗೆ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೈಲಿನಲ್ಲಿದ್ದ Fayaz ತನಿಖೆ ಕೈಗೆತ್ತಿಕೊಂಡಿರುವಂತಹ CID ಪೊಲೀಸರು ವಶಕ್ಕೆ ಪಡೆದು ಆರೋಗ್ಯ ತಪಾಸಣೆಗೆ ಒಳಪಡಿಸಿದ ಬಳಿಕ ಹತ್ಯೆ ನಡೆದಂತಹ BVB ಕಾಲೇಜು ಆವರಣದ ಸ್ಥಳ ಮಹಜರುಗಾಗಿ ಕರೆತರಲಾಗಿತ್ತು. ಜೈಲಿಂದ ಹೊರತಂದಾಗ ಆತನ ಮುಖಕ್ಕೆ ಮಾಸ್ಕ್ ಹಾಕಲಾಗಿತ್ತು. ಆದ್ರೆ ಕಾಲೇಜು ಆವರಣಕ್ಕೆ ಬಂದಾಗ ಮಾಸ್ಕ್ ಇರಲಿಲ್ಲ. ಅವನ ಮುಖವನ್ನ ಇಲ್ಲಿ ನೋಡಬಹುದಾಗಿದೆ. ನೇಹಾ ಮೇಲೆ ಆಕ್ರಮಣ ಸ್ಥಳದಲ್ಲಿ Fayazನ ಹೇಳಿಕೆಯನ್ನ CID ಅಧಿಕಾರಿಗಳು ದಾಖಲಿಸಿಕೊಂಡ್ರು. ನಂತರ ಆವರಣದ ಮತ್ತೊಂದು ಭಾಗದಲ್ಲೂ ಕೂಡ ಅಧಿಕಾರಿಗಳು ಆತನ ವಿಚಾರಣೆಯನ್ನ ನಡೆಸಿದ್ರು. ಇನ್ನು ಆವರಣದ ಒಳಗಡೆ ಮಹಜರ್ ನಡೀತಾ ಇರಬೇಕಾದ್ರೆ ಹೊರಗಡೆ ಎಬಿವಿಪಿ ಸದಸ್ಯರು ಗುಂಪುಗೂಡಿ ಗಲ್ಲಿಗೇರಿಸಿ ಗಲ್ಲಿಗೇರಿಸಿ ಫಯಾಜ್ನನ್ನ ಗಲ್ಲಿಗೇರಿಸಿ ನೇಹಾ ಹಿರೇಮಠ್ಗೆ ನ್ಯಾಯ ದೊರಕಿಸಿ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ರು. ಪ್ರಕರಣವನ್ನ 4 ತಿಂಗಳ ಅವಧಿ ಒಳಗಡೆ ಅಂತ್ಯಗೊಳಿಸುವುದಾಗಿ ಭರವಸೆಯನ್ನ ಸಿದ್ದರಾಮಯ್ಯ ಸರ್ಕಾರ ನಿರಂಜನ್ ಹಿರೇಮಠರವರಿಗೆ ನೀಡಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ಬ್ರಿಜೇಶ್ ಚೌಟ ಅವರು ನೀಡಿದಂತಹ ಜಾತಿ ಪ್ರಮಾಣ ಪತ್ರ ಏನಿದೆ ಅದು ನಕಲಿಯಾಗಿದೆ ಅಂತ ಕಾಂಗ್ರೆಸ್ಸಿಗರು ಆ ನಕಲಿ ಜಾತಿ ಪ್ರಮಾಣ ಪತ್ರವನ್ನ ವೈರಲ್ ಮಾಡಿದ್ದಾರೆ. ಈ ಮೂಲಕ ಅವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರನ್ನ ಸಹ ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆ ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನಕ್ಕೆ ಇನ್ನು ಒಂದೇ ಒಂದು ದಿನ ಬಾಕಿ ಇದೆ. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಹೆಸರಿನಲ್ಲಿ ಜಾತಿ ಪತ್ರವೊಂದು ವೈರಲ್ ಆಗಿದೆ. ಆದ್ರೆ ಇದು ನಕಲಿ ಅಂತ ಹೇಳ್ಕೊಂಡಿರುವ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡಿದೆ. ಜೊತೆಗೆ ಚುನಾವಣಾ ಅಧಿಕಾರಿಗಳಿಗೆ ದೂರು ಸಹ ನೀಡಿದೆ. ನಕಲಿ ಪತ್ರ ಹರಿದ್ಬಿಟ್ಟು ಪಕ್ಷದ ಅಭ್ಯರ್ಥಿಗೆ ಹಿನ್ನಡೆ ಉಂಟು ಮಾಡಲು ಯತ್ನಿಸಲಾಗ್ತಾ ಇದೆ ಎಂದು ಆರೋಪಿಸಿರುವ ಬಿಜೆಪಿ ಕಾಂಗ್ರೆಸ್ ಚುನಾವಣೆಗೆ ಮುನ್ನವೇ ಸೋಲೊಪ್ಪಿಕೊಂಡಿದೆ ಎಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬ್ರಿಜೇಶ್ ಚೌಟ ಪ್ರಭಾವಿ ಬಂಟ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಬಂಟ ಬ್ರಿಗೇಡ್ ಹೆಸರಿನಲ್ಲಿ ಜಾತಿ ಪತ್ರವನ್ನ ವೈರಲ್ ಮಾಡಲಾಗಿದೆ.